ಇಂಗ್ಲಿಷ್ ನೇಮ್ ಡಾರ್ ಕಿಂಗ್, ಹಿಂದಿ ನಾಮ್ ಸೆ ಜಮೀನತ್ ಬುಲಾತಾ ಹೈ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಬೇಕಂದರೆ ಅರಸ ಅರಸಗಳ ಈ ಪೃಥ್ವಿರಾಜ. ಏನಂದೆ? ಯಾರು ನಾನ? ಈ ಊರಿನ ಗರ್ಭ ಶ್ರೀಮಂತ ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕ ನಾನು. ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸವಿಯಬೇಕೆಂದು ನನ್ನ ಮನಸ್ಸು ಎಳೆದುಕೊಂಡು ಬಂದಿದೆ. ಅದು ತಪ್ಪ?
ಅದು ನಿನ್ನ ತಪ್ಪಲ್ಲ. ನಾಯಿಯಂತೆ ಚಪಲಕ್ಕೆ ಬಾಯ್ ಹಾಕ್ತಾ ಇದೆಯಲ್ಲ, ಆ ನಿನ್ನ ಮನಸ್ಸಿನ ತಪ್ಪು. ರಸ್ತೆಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಮೈ ಮೇಲೆ ಎಗರಿ ಬಂದು ಮಾತನಾಡಲು ಬಂದಿದ್ದೆ ನಿಜವಾದ್ರೆ ಊರಿನ ಜನ ಚಪ್ಪಲಿಯಲ್ಲಿ ಹೊಡೆದಾರು, ಎಚ್ಚರ.
ಅದು ಈ ಪೃಥ್ವಿರಾಜನಿಗೆ. ಲೇ ಹೆಣ್ಣೆ, ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ತೆಗೆದುಕೊಂಡು ಹೊಡೆಯುವ ಕಾಲವಲ್ಲ ಇದು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದ ಹಾಗೆ ನಟಿಸುವ ನರಸತ್ತ ನಾಮಾರ್ಧಗಳ ಕಾಲ ಇದು. ಅಂದಾಗ ನಿನ್ನ ಎಚ್ಚರದ ಮಾತುಗಳಿಂದ ಹೆದರಿ ಓಡು ಹೋಗುವಿನೆಂದ ತಿಳಿದರೇನೆ ಹುಚ್ಚು ಹೆಣ್ಣೆ? ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಾದದಾಗ್ನಿಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಎಚ್ಚರದಿಂದ ಈ ನಿನ್ನ ಉಬ್ಬು ತಗ್ಗುಗಳ ಯೌವನದ ಮಡಿಲಲ್ಲಿ ಕಾಮಲೀಲೆ ಆಡಬೇಕೆಂಬುದೇ ಈ ಪೃಥ್ವಿರಾಜನ ಹೆಬ್ಬಯಕೆ.
ಆ ನಿನ್ನ ಹೆಬ್ಬೈಕೆ ನಡೆಯಲು ಎಂದಿಗೂ ಸಾಧ್ಯವಿಲ್ಲ. ಹೆಣ್ಣಂದ್ರೆ ನಿನ್ನ ದೃಷ್ಟಿಯಲ್ಲಿ ಕಾಮದ ಗೊಂಬೆ ಅಂತ ತಿಳ್ಕೊಂಡಿದ್ಯೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಅದನ್ನ ತಿಳಿದುಕೊಂಡು ನಡೆದುಕೊಂಡು ಹೋದ್ರೆ ನಿನಗೂ ಒಳ್ಳೇದು. ಏ, ದೂರ ಸರಿ ಆಚೆ.
ದೂರ ಸರಿ ಆಚೆ. ಅದು ನನಗೆ ಕೈಗೆ ಸಿಕ್ಕಿರುವ ಹಣ್ಣನ್ನು ಮೇಲಕ್ಕೆ ಎಸೆಯುವ ಬಂಡನಲ್ಲ ಈ ಪೃಥ್ವಿರಾಜ. ಹಾಗೆ ಸಿಕ್ಕ ಹಣ್ಣನ್ನ ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪ್ರಳಯಾಂತಕನ ಹಂಬಲದ ಹಠ.
ಹಂಬಲದ ಹಠ? ಏ, ಆ ನಿನ್ನ ಹಂಬಲದ ಹಠ ನಿನ್ನ ಮನಸ್ಸಿನಲ್ಲೇ ಇಟ್ಕೋ. ಕಚ್ಚಿ ಕಚ್ಚಿ ತಿನ್ನಲು ಇದೇನು ರೋಡಿನಲ್ಲಿ ಬೆಳೆದ ಹಣ್ಣಲ್ಲ, ಮಾನವಂತರ ಮನೆತನಲ್ಲಿ ಬೆಳೆದ ಉಳ್ಳ ಬೆಳೆದ ಹಣ್ಣು ಅಂತ ತಿಳಿದುಕೋ. ಆ ಹಣ್ಣನ್ನ ಮುಟ್ಟಲು ಬಂದಿದ್ದ ನಿಜವಾದ್ರೆ ನಿನ್ನನ್ನ ಕೊಚ್ಚಿ ಕೊಚ್ಚಿ ಕೊಲ್ಲುತ್ತಾರೆ ನನ್ನ ಮಾವಂದ್ರು.
ಮಾನವಂತರ ಮನೆತನದ ಹೆಣ್ಣು, ಮಾನವಂತವರ ಮನೆತನದ ಹೆಣ್ಣುಗಳೇ, ಮಾಡಬಾರದ ಕೆಲಸ ಮಾಡುತ್ತಿರುವಾಗ ನಿನ್ನದೇನು ಮಹಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆತ್ತಲೆ ಮಾಡಿ ರತಿ ಕ್ರಿಯೆಯಾಡುವ ಬಂಡ ಜನಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಶೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ರ ದಡ್ಡತನದಿಂದ ತನ್ನ ಶೀಲವನ್ನೇ ಮಾರಿಕೊಂಡು ಬರುವ ಬಂಡ ಹೆಂಗಸರೆಷ್ಟಿಲ್ಲ ಈ ನಿನ್ನ ಮಾನವಂತವರ ಮನೆತನದಲ್ಲಿ. ಅಷ್ಟೇ ಯಾಕೆ, ಬಂಗಾರದಂತ ಹೆಂಡತಿ ಮನೇಲಿದ್ದರೂ ಕೂಡ ಬಣ್ಣದ ಹೆಣ್ಣಿಗೆ ಮರಳಾಗಿ ತನ್ನ ಸರ್ವ ಆಸ್ತಿಯನ್ನೇ ಮಾರಿಕೊಂಡು ಬರುವ ಬಂಡ ಗಂಡನಲ್ಲಿಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಸಾಕ, ಇನ್ನು ಬೇಕಾ ಈ ನಿನ್ನ ಮಾನವಂತವರ ಮನೆತನದ ಇತಿಹಾಸ?
ಏಯ್, ಎಲ್ಲ ಹೆಣ್ಣು ಮಕ್ಕಳು ದಾರಿ ಬಿಟ್ಟು ನಿಂತಿರೋದಿಲ್ಲ. ಇದೇ ಸಮಾಜದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ ಎಲ್ಲಾರು ಹೋರಾಡಿ ಬೆಳೆದಿದ್ದಾರೆ. ಅಂತ ಭರತಿರ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಕಣ ನಾನು. ನನ್ನಂತ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಇಲ್ಲೇ ನಿನ್ನ ಸಂಹಾರ ಮಾಡಬೇಕಾಗುತ್ತೆ. ನನ್ನಂತ ಗರತಿ ಹೆಣ್ಣನ್ನ ಮುಟ್ಟಲು ಬರಬೇಕಾದ್ರೆ ಹತ್ತು ಸಾರಿ ಯೋಚನೆ ಮಾಡೋ ಪಾಪಿ.
ರತಿ ಹೆಣ್ಣು ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ಮತ್ತೊಬ್ಬ ಮಿಂಡನಿಗೆ ಸೆರಗಾಸಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಊರಿಗೆಲ್ಲ ಊಟ ಹಾಕಿಸುವ ಗರತಿಯ ಸೋಗಿನ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೋಡು, ನೀನು ಗರತಿಯಾದರೇನು, ಸೂಳೆಯಾದರೇನು, ಒಟ್ಟಿನಲ್ಲಿ ಈ ನಿನ್ನ ಯೌವನದ ಮಡಿಲಲ್ಲಿ ಕಾಲ ಕಳೆಯಬೇಕೆಂಬುದೇ ಈ ನನ್ನ ಕೊನೆಯ ಆಸೆ. ಕಾಚಿನ ಬಾ.
ಬೇಡ, ನನ್ನ ಮುಟ್ಟಲು ಬರಬೇಡ. ಪಾಪಿ, ಇಷ್ಟೆಲ್ಲ ಹೇಳಿದ್ರು ಸಹಿತ ನಿನಗೆ ಒಂದು ಸಾರಿ ಅರ್ಥವಾಗೋದಿಲ್ವೇ? ನಿನ್ನಂತ ಪಾಪಿಗಳಿಗೆ ತಕ್ಕ ಪಾಠ ಕಲಿಸಲು ದೇವರಂತೆ ಯಾರಾದ್ರೂ ಒಬ್ಬರನ್ನ ನನ್ನ ಹತ್ರ ಕಳಿಸೇ ಕಳಿಸ್ತಾರೆ ಅನ್ನುವ ನಂಬಿಕೆ ನನಗಿದೆ.
ದೇವರು ದೇವರು ಕಳಿಸಿಕೊಡೋ ಜಾಗ ಇದೆಲ್ಲ ವೈಸೀಟ. ಇಂಥ ಗೊಡ್ಡು.
ಬೆದರಿಕೆಗೆ ಹೆದರಿ ಓಡಿ ಹೋಗುವೆನೆಂದು ತಿಳಿದಿರುವೆಯಾ? ನೋಡು, ಹಿಂದಿನ ನನ್ನ ಕಾಮದ ಜೊಲೆಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಕೆಚ್ಚೆದೆಯಿಂದ ಈ ನಿನ್ನ ಉಬ್ಬುದ ಯೌವ ಮಡಿನಲ್ಲಿ ಕಾಮ ಕಳೆಯಬೇಕೆಂದು ಬಂದಿರುವೆ.
ದುಶ್ಯಾಸನನ ಕೆಲಸವನ್ನು ಒಂದು ಒಂದೇ ಹೆಣ್ಣು ಮಧ್ಯರಾತ್ರಿ ಮರಳಿ ಬಂದರೆ ಸ್ವಾತಂತ್ರ್ಯ ಸಿಕ್ಕಿತು ಹೇಳಿದ ಆಗಾಗಿ. ಬಟ್ ಇಂದು ನಿನ್ನಂತ ಲಾಡು ಎಮ್ಗಳು ಹುಟ್ಟಿಕೊಂಡು ರಾಜಕಂಠ ನೋ ಭಾರತದ ಕನಸನ್ನು ನುಚ್ಚು ನೂರು ಮಾಡ್ತಿದ್ದಾರೆ ನಿನ್ನಂತ ಬಂಡರು ಸೇರಿಕೊಂಡು.
ಏಯ್, ಯಾರು ನೀನು? ನಿನ್ನ ಮಾತಿನ ಹಿತ ತತ್ವಗಳನ್ನು ಹಿಂಬಲಿಸುವವರು ಯಾರು ಇಲ್ಲ ಈ ಕಲಿಯುಗದಲ್ಲೇ. ಅಂದ ಮೇಲೆ ಸುಮ್ಮನೆ ಹೊರಟು ಹೋಗು, ಇಲ್ಲ ಅಂದ್ರೆ ಈ ಪೃಥ್ವಿರಾಜನನ್ನ ಎದುರು ಹಾಕಿಕೊಳ್ಳುವುದು ಒಂದೇ, ರೊಚ್ಚಿಗೆದ್ದ ಹಾವನ್ನು ಹಿಡಿಯುವುದು ಎರಡು ಒಂದೇ.
ರೊಚ್ಚಿಗೆದ್ದ ಹಾವು ನಿಮ್ಮಂತ ರೊಚ್ಚಿಗೆದ್ದ ವಿಷ ಸರ್ಪವನ್ನು ಬಾಚಿ ಹಾಕಿ ಹಿಡಿದು ಪುಂಗಿನಾದದಿಂದ ಹಾವಾಡಿಸುವ ಹಾವಾಡಿಗ ನಾನು ಅಂದಾಗ ಬಡವರ ಮೇಲೆ ಹಟ್ಟಸದಿಂದ ಬರ್ತಿರುವ ನಿಮ್ಮಂತ ಬಂಡರನ್ನು ಮೆಟ್ಟಿ ನಿಲ್ಲುವ ಬೋದೂರ್ ಗಂಡುವನು ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಈ ಕರ್ಣ.
ಕಲಿಯುಗದ ಕಾರಣ ಅಂದು ಮಹಾ ಮಹಾಭಾರತದಲ್ಲಿ ಕೌರವರನ್ನೇ ಗೆಲ್ಲಿಸಿಕೊಡಲಾಗದ ಕರ್ಣ ಇಂದು ಈ ಪೃಥ್ವಿರಾಜನ ಸೇಡಿಗೆ ಸಿಲುಕಲು ಸಿದ್ಧನಾಗಿಯೇ ಬಂದಿರುವೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸೇಡಿನ ಕಿಡಿ ಸತ್ಯರಾಜ್ ಬೆಂಕಿ ಬಿರುಗಾಳಿ ಬೀಸಿ ಸಿಡಿಲ ಕೋಲ್ ಮೀಚು ಆರ್ಭಟಿಸಿ ಬಂದರು ನನ್ನ ಮನಸ್ಸಿನಲ್ಲಿ ಉಬ್ಬಿಸಿರುವ ಸೇಡಿನ ಕೆರೆಗೆ ಸಿಕ್ಕು ಸಾಯಬೇಡ. ನೀನು ಮನಸ್ಸಿನಂತೆ ವರ್ತಿಸಿದರೆ ಗಡಾರದಲ್ಲಿ ಬೀಳುವುದು ನಿನ್ನ ಹೆಣವನ್ನು ಈ ಕರ್ಣನ ಕೈಯಲ್ಲಿ. ಎಚ್ಚರ!
ಎಚ್ಚರ ಅದು ಈ ಪೃಥ್ವಿರಾಜನಿಗೆ. ಲೇ ಕಾರಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಇಕ್ಕಿಕೊಂಡು ಸಿಕ್ಕಾಕೊಳ್ಳಬೇಡ. ಹಿಂದಿನ ನನ್ನ ಕಾಮದ ಜೋಲಿಗೆ ಮತ್ತಷ್ಟು ಸೀಮೆ ಎಣ್ಣೆ ಸುರಿಸಿದೆಯಲ್ಲ.
ಹೋಗಲೇ ಹೋಗು. ಮುಂದೆ ನೀನು ಮಾಡ್ತಿರೋ ಅನ್ಯಾಯ ಅಕ್ರಮಗಳಿಗೆ ತಡೆ ಗೋಡೆಯಾಗಿ ನಿಂತು ಕರ್ಮ ತುಂಬಿದ ಈ ಊರಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ನನ್ನ ಮನಸ್ಸಿನಲ್ಲಿ ಸಮಾಧಾನವಿಲ್ಲ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ತಮಗೆ ತುಂಬಾ ಚಿರಋಣಿ ಆಗಿದೆ.
ಅಂದಾಗ ಯಾರಮ್ಮ ಅವರು? ಅವನೇಕೆ ನಿನ್ನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಪ್ರಯತ್ನ ಪಟ್ಟ?
ಇದೇ ಊರಿನ ಆಗರ್ಭ ಶ್ರೀಮಂತ ಜಯರಾಜನ ಸ್ನೇಹಿತ. ಒಂಟಿ ಹೆಣ್ಣು ರಸ್ತೆಯಲ್ಲಿ ಸಿಕ್ಕರೆ ಯಾವ ಹೆಣ್ಣು ಬಿಟ್ಟವನಲ್ಲ ಅವನು. ಅದಲ್ಲದೆ ಹೇಗಾದ್ರೂ ಮಾಡಿ ತಪ್ಪು ಕೆಲಸ ಮಾಡಿದ್ರು ಸಹಿತ ರಾಜಕೀಯವರ ಕೈವಾಡದಿಂದ ಹೊರಗಡೆ ಬಂದು ಬಿಡ್ತಾರೆ. ಆದ್ರೆ ಇಂದು ಆ ಕಾಮುಕನ ಕಣ್ಣಲ್ಲಿ ನಾನು ಬಿದ್ದೆ. ನನ್ನ ಒಳ್ಳೆತನದಿಂದ ನೀವು ನನಗೆ ಬಂದ್ರಿ ಅಷ್ಟೇ.
ಲೇ ಜಯರಾಜನ್ ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಮೊದಲ ಭೇಟಿಯಲ್ಲೇ ನನ್ನ ವಿರೋಧಿಗಳಿಗೆ ಬಾಜಿ ಕಟ್ಟಿ ನನ್ನ ಜೊತೆ ಅಖಾಡಕ್ಕೆ ಇಳಿಯುತ್ತಿದ್ದೀರಿ. ಈ ಅಖಾಡದಿಂದ ನಿಮ್ಮನ್ನು ಕಾನೂನಿನ ಬಳಕ್ಕೆ ಒಪ್ಪಿಸದೆ ಹೋದರೆ ನನ್ನ ಹೆಸರು ಸೇಡಿಗಾಗಿ ಸಿಡಿದಿದ್ದ ಕರ್ಣನೇ ಅಲ್ಲ.
ಏನು ಒಬ್ರೇ ಏನೋ ವಿಚಾರ ಮಾಡ್ತಾ ಇದ್ದೀರಾ?
ನೋಡಮ್ಮ, ಹುಚ್ಚು ನಾಯಿ ಗರಿವೆಂದರೆ ಇವೆ ಎಂದು ಓಡಿ ಹೋದರೆ ಅವುಗಳ ಪೌರುಷ ಹೆಚ್ಚಾಗುತ್ತದೆ. ಒಗ್ಗಟ್ಟಾಗಿ ಬೆನ್ನಟ್ಟಿದರೆ ತಾವಾಗಿಯೇ ಓಡಿ ಹೋಗುತ್ತದೆ. ಇದೇ ಈ ಕಲಿಯುಗದ ನಿಯಮವಮ್ಮ.
ನಿಜ, ನೀವು ಹೇಳೋದೇನೋ ಸತ್ಯ. ಅದೆಲ್ಲಿ ತಮ್ಮನ್ನ ನೋಡಿದ್ರೆ ಈ ಊರಿಗೆ ಹೊಸಬ್ರು ಕಂಡ ಹಾಗೆ ಕಾಣ್ತಾ ಇದೆ. ತಾವ್ ಯಾರು?
ನಾನು ಯಾರೆಂದು ನನಗೆ ಗೊತ್ತಿಲ್ಲವಮ್ಮ. ನಾನು ಯಾರೆಂದು ತಿಳಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಳಿತಿರೋ ಸತ್ಯವನ್ನು ಈ ಸಮಾಜಕ್ಕೆ ಸಾರಿ ಹೇಳುವವರಿಗೂ ಸಮಾಧಾನವಿಲ್ಲ.
ನಿಮ್ಮ ಒಗಟಿನ ಮಾತೇ ನನಗೆ ಅರ್ಥ ಆಗ್ತಾ ಇಲ್ಲ. ಸರಿ, ಹೊತ್ತಾಯ್ತು, ನಾನಿನ್ ಬರ್ತೀನಿ.
ಹೌದು, ಅರ್ಥ ಅನರ್ಥಗಳ ಮಧ್ಯೆ ವ್ಯರ್ಥ ಸಮಯ ಉಪಯೋಗಿಸಿಕೊಂಡು ಸಾರ್ಥಕ ಈ ವಿಷಯವನ್ನು ಈ ಸಮಾಜಕ್ಕೆ ಸಾರಿ ಹೇಳಬೇಕು. ಆಸೆ ಆಸ್ತಿಗೋಸ್ಕರ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ನನ್ನನ್ನು ಪರದೇಶಿಯಾಗಿ ಮಾಡಿದ ನಿಮ್ಮನ್ನು ಈ ಕತ್ತರಿಸಿ ತುಂಡರಿಸಿ ಹಾಕದಿದ್ದರೆ ನಾನು ಗಂಡಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಇಲ್ಲ ಅಂತ ತಿಳಿಯಲಿ ಈ ಸಮಾಜ.